ಈಗ ಪೂರ ಬೆರಗಾಗಿ ನೋಡ್ಲತ್ತ. Hello, good morning guys. ನಾನು ನಿಮ್ಮ ಸುರ್ಪುರ್ ಹುಡುಗಿ, Kalaburagi ಬೆಡಗಿ. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಇದೀನಿ ನೋಡ್ರಿ. ಇವತ್ತು Sunday fun day, but fun day ಇಲ್ಲ ಇವತ್ತು, ಯಾಕಂದ್ರೆ ಡ್ಯೂಟಿ ಐತಿ ನಂದು ಇವತ್ತು. ಇವತ್ತು ಸುಟ್ಟಿ ಇಲ್ಲ ನಂದು, ಡ್ಯೂಟಿಗೆ ಹೋಗ್ಬೇಕು. ಅದೇ ಬ್ಯಾಸರ. ಅಡುಗೆ ಎಲ್ಲ ಪ್ರಿಪೇರ್ ಮಾಡೀನಿ, ಈಗ ಜಳಕಕ್ಕೆ ಹೋಗ್ಬೇಕು. ಜಳಕ ಮಾಡಿ ರೆಡಿ ಆಗಿ ಡ್ಯೂಟಿಗೆ ಹೋಗಬೇಕು ಫ್ರೆಂಡ್ಸ್. ಎಷ್ಟು ಬ್ಯಾಸರ ಬರ್ತದಲ್ಲ, ವಾರ ಪೂರ್ತಿ ದುಡ್ದು ಸಂಡೇ ದಿನ ಒಂದಿನ ಹಾಯ್ ರೆಸ್ಟ್ ಮಾಡ್ಲಕ್ಕೆ ಒಂದು ಟೈಮ್ ಸಿಗ್ತದೆ ಅಂತಂದ್ರೆ, ಸಂಡೇ ದಿನನೂ ಡ್ಯೂಟಿ ಇಟ್ಟರು ಅಂತಂದ್ರೆ ಹ್ಯಾಂಗೆ ಆಗ್ತದೆ ಹೇಳ್ರಿ. ನನಗೂ ಈಗ ಹಂಗೆ ಆಗ್ಲತ್ತದ. ಬಟ್ ವಿಧಿ ಇಲ್ಲ, ಎಮರ್ಜೆನ್ಸಿ ಮಾಡಲೇಬೇಕು, ಅಡ್ಜಸ್ಟ್ ಆಗಲೇಬೇಕು. ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ನಡಿ ಮನೆಗೆ ಅಂತವ್ರು.
ಮಾರ್ನಿಂಗ್ ನೋಡ್ರಿ, ಡ್ಯೂಟಿಗೆ ಹೋದ ತಕ್ಷಣ ಹೊಟ್ಟೆ ಬಹಳ ಹಸಕತ್ತಿತ್ತು ಅಂತ ಹೇಳಿ ಗೀಸಿಂದ ನಾಷ್ಟ ಮಾಡ್ದೆ ಫಸ್ಟು ಹೋಗೋಣನೇ.
ಸೊ ಅದಕ್ಕಾದ್ರೂ ಮಾಡಲೇಬೇಕಲ್ಲ.
ನಾಷ್ಟ ಮುಗಿಸ್ದೆ. ಫಸ್ಟ್ ಹೋದ ತಕ್ಷಣ ಪೇಷಂಟ್ಗಳಿಗೆ ವೈಟಲ್ಸ್ ಚೆಕ್ ಮಾಡ್ತೀವಿ. ಬಟ್ ನನಗೆ ಯಾಕೋ ತಳಲಾಗದಾಗಿತ್ತು ಹಸು. ರಾತ್ರಿಗೂ ಜಲ್ದಿನೇ ಊಟ ಮಾಡಿದೆ ಮತ್ತು ಸ್ವಲ್ಪ ಊಟ ಮಾಡಿದ್ನಲ್ಲ, ಅದಕ್ಕೆ ಹೋಗೋಣ ನಾಷ್ಟ ಮಾಡಿದೆ. ನಮ್ಮ ವಾರ್ಡ್ ನೋಡ್ರಿ ಹೆಂಗದ, ವಾರ್ಡ್ ತುಂಬ ಪೇಷಂಟ್ಗಿಂತ ಪೇಷಂಟ್ ಅಟೆಂಡ್ರೆ ಬಕ್ಕುಳು ಮಂದ್ಯಾರ. ನಮ್ಮಲ್ಲಿ ನೋಡ್ರಿ, ಪೇಷಂಟಿಗೆ ನೋಡ್ಕೊಳ್ಳೋದಲ್ಲದೆ ಪೇಷಂಟ್ ಅಟೆಂಡರ್ಗಳು ಕೂಸುಗಳಿಗೂ ನೋಡ್ಕೋಬೇಕು ನೋಡ್ರಿ. ಏನಪ್ಪ ಅಂದ್ರೆ ಇದು ಬೇಬಿಗೆ ಏನು ಮಾಡ್ಯಾರ ಅವರು, ಕಾಟ್ ಮೇಲೆ ಹಾಕಿ ಗೀಸಿಂದ ಅಟೆಂಡರ್ ಊಟಕ್ಕೆ ಹೋಗ್ಯಾರ. ಎದ್ದಾಳಕಿ ಎದ್ದು ಅಳ್ಳತ್ತಿದಳು, ಅದಕ್ಕೆ ಎತ್ಕೊಂಡೆನ. ಹ್ಯಾಂಗೆ ಆಟ ಆಡ್ಲತ್ತ ನೋಡ್ರಿ ಈಕಿ ನನ್ನ ಸಂಗಟ.
Hi hi friends, hello friends ಹೇಳು. ಆಕೆ ನಿನಗೆ ನೋಡ್ಲತ್ತಾಳ ನೋಡು. ಹಲೋ ಫ್ರೆಂಡ್ಸ್, ಹೆಂಗಿದ್ರಿ ಎಲ್ಲರೂ? ಕೇಳಮ್ಮ ಕೇಳು. ಈಗ ಪೂರ ಬೆರಗಾಗಿ ನೋಡ್ಲತ್ತ. ಕಣ್ಣು ನೋಡಕ್ಕಿಂದು ಕೀಲಿಯಲ್ಲಿ ಕೆಳಗೆ ಇದ್ದಿರ್ಬೇಕು ನೋಡಿ.
ಇಲ್ಲ, ಅಲ್ವಿಲ್ಲ.
ಅಲ್ಲಿಲ್ಲ ಅಂದ್ರೆ ಎಲ್ಲಿಲ್ಲ. ನಿನ್ನೆ ಇತ್ತು, ನಿನ್ನೆ ಸಚಿನ್ ತೊಗೊಂಡು ಹೋಗಿದ್ದ ನೋಡಿ.
ನನ್ನ ಫೋನಿಗೆ ಹೆಂಗೆ ನೋಡ್ಲತ್ತ ನೋಡ್ರಿ ಆಕಿ ಕಣ್ ಕಣ್ ಬಿಟ್ಕೊಂಡು ಗೀಸಿಂದ. ಆಕಿಗೆ ಭಾಳ ಖುಷಿ ಆಲತ್ತಿತ್ತು ಅದು ನೋಡಿ ಗೀಸಿಂದ. ನನಗೂ ಸಣ್ಣ ಪಾಪುಗಳಂದ್ರೆ ಭಾಳ ಇಷ್ಟ. ಅಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಮಾಮೂಲಿ ನಮ್ಮ ನೈಟ್ ಡ್ಯೂಟಿಗೆ ಬಂದ್ವಿ. ಇವ್ರು ನೋಡ್ರಿ ನಮ್ಮ ಸೀಬಾ ಮೇಡಮ್ ಡ್ಯೂಟಿ ಡಾಕ್ಟರ್. ನಮ್ಮ ಹತ್ರ ಮೇಡಮ್ ಅವೈಲೇಬಲ್ ಇಲ್ಲ ಅಂದಾಗ ಅವರಿಗೆ ಕರೆಸ್ತೀವಿ. ಅವ್ರು ನೋಡ್ರಿ ನಮ್ಮ ಜೊತೆ ಚಾ ಕುಡಿದು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋದ್ರು ನೋಡ್ರಿ.